ಸ್ನೇಹಿತರೆ ನಮಸ್ಕಾರ. ಇದು ವಿಚಿತ್ರವಾದರೂ ಕೂಡ ಸತ್ಯ ಘಟನೆ. ಇದು ನಂಬೋಕೆ ಸ್ವಲ್ಪ ಕಷ್ಟವಾದರೂ ಕೂಡ ನಂಬಲೇಬೇಕಾದಂತಹ ಘಟನೆ. ಬಹುಶಃ ಯಾರು ಕೂಡ ಕಲ್ಪನೆಯನ್ನ ಮಾಡಿಕೊಳ್ಳೋಕೆ ಸಾಧ್ಯವಾಗದಂತಹ ಒಂದು ವಿಸ್ಮಯಕಾರಿ ಘಟನೆ ಅಂತಲೇ ಹೇಳ್ಬೋದು. ಅಭಯ ನೀಡಿದಂಥ ದೈವಗಳು ಈ ತುಳುನಾಡು ಮತ್ತು ಮಲೆನಾಡಿನ ಭಾಗದಲ್ಲಿ ತೀರಾ ನಂಬುವಂತಹ ದೈವಗಳ ಶಕ್ತಿ ಏನು, ಕಾರಣಿಕ ಏನು, ಜೊತೆಗೆ ಅವುಗಳು ಕೊಟ್ಟಂತಹ ಮಾತನ್ನ ಅಥವಾ ಕೊಟ್ಟಂತಹ ಅಭಯವನ್ನ ಹೇಗೆ ಈಡೇರಿಸ್ತವೆ ಅನ್ನೋದಕ್ಕೆ ಸಾಕ್ಷಿಯಾಗಿ ನಿಂತಹ ಮತ್ತೊಂದು ಸ್ಟೋರಿ ಇದು. ಇಲ್ಲಿ ಬಹುಶಃ ನೀವು ಕಲ್ಪನೆಯನ್ನು ಕೂಡ ಮಾಡ್ಕೊಳ್ಳೋಕೆ ಸಾಧ್ಯವಿಲ್ಲ. ಒಂದು ದೈವ ಮನಸ್ಸು ಮಾಡಿದ್ರೆ ಏನ್ ಬೇಕಾದರೂ ಕೂಡ ಮಾಡುತ್ತೆ ಅನ್ನೋದಕ್ಕೆ ಸಾಕ್ಷಿಯಾಗಿ ನಿಲ್ಲುವಂಥ ಸ್ಟೋರಿ ಇವತ್ತು ನಾನು ನಿಮ್ಮ ಮುಂದೆ ಇಡ್ತೇನೆ. ಈ ಘಟನೆ ನಡೆದಿರೋದು ಬೇರೆ ಎಲ್ಲೋ ಅಲ್ಲ, ಇದೇ ಉಡುಪಿಯಲ್ಲಿ. ಹೌದು, ಅತ್ಯಂತ ಕಾರ್ಣಿಕದ ಶಕ್ತಿಯಾಗಿರುವಂತಹ ಪಂಜುರ್ಲಿ ದೈವದ ಅತ್ಯಂತ ಕಾರ್ಣಿಕದ ಕೆಲಸ ಇದು. ಬಹುಶಃ ಯಾರೂ ಕೂಡ ಕಲ್ಪನೆಯನ್ನ ಮಾಡಿಕೊಳ್ಳೋಕೆ ಸಾಧ್ಯವಾಗದಂತಹ ಒಂದು ಕೆಲಸವನ್ನ ಅಥವಾ ಒಂದು ಕಾರ್ಯವನ್ನ ದೈವ ಮಾಡಿದೆ. ಅಭಯ ನೀಡಿದಂಥ ದೈವದ ಕಾರಣಿಕದಿಂದ ಕೊಲೆ ಆರೋಪಿ ಪತ್ತೆಯಾಗಿದ್ದು ತಾನಾಗೇ ನ್ಯಾಯಾಲಯಕ್ಕೆ ಬಂದು ಶರಣಾಗಿರುವಂತಹ ಅಚ್ಚರಿಯ ಘಟನೆ ಉಡುಪಿ ಜಿಲ್ಲೆಯಲ್ಲಿ ನಡೆದಿದೆ. ಹಾಗಾದ್ರೆ ಏನಿದು ಘಟನೆ? ಎರಡು ಸಾವಿರದ ಇಪ್ಪತ್ತ್ಮೂರರ ಫೆಬ್ರವರಿ ಐದರಂದು ನಡೆದಿದ್ದಂತಹ ಇದೊಂದು ವಿಚಿತ್ರವಾದಂಥ ಘಟನೆ ಇವತ್ತು ಈ ರೀತಿಯಾಗಿ ಈಡೇರುತ್ತೆ ಅಂತ ಹೇಳ್ಬಿಟ್ಟು ಬಹುಶಃ ಯಾರು ಕೂಡ ಅನ್ಕೊಂಡಿರ್ಲಿಲ್ಲ. ಈ ಮೂಲಕ ಇಲ್ಲಿ ಒಂದು ಅಚ್ಚರಿಯ ಶಕ್ತಿಯೇ ನಡೆದು ಹೋಗಿದೆ, ಪವಾಡವೇ ನಡೆದು ಹೋಗಿದೆ. ಈ ಮೂಲಕ ಕರಾವಳಿಯ ದೈವಗಳಿದಾವಲ್ಲ, ಇದು ಎಂತಹ ಶಕ್ತಿಶಾಲಿ ದೈವಗಳು ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಇದೇ ಕಾರಣಕ್ಕೆ ದೈವ ಮತ್ತು ದೇವರು ಇದರ ಜೊತೆಗೆ ಯಾವತ್ತೂ ಕೂಡ ಆಟ ಆಡಬಾರ್ದು ಅನ್ನೋದು ಈಗ ಎಲ್ಲರೂ ಕೂಡ ಹೇಳ್ತಿರುವಂತಹ ಒಂದು ವಿಶೇಷವಾದಂತಹ ಮಾತುಗಳು ಅಂತಲೇ ಹೇಳ್ಬೋದು. ಈ ಮೂಲಕ ತುಳುನಾಡಿನ ದೈವಾರಾಧನೆ ಮತ್ತು ದೈವಗಳ ಬಗ್ಗೆ ಮತ್ತಷ್ಟು ಶಕ್ತಿ ಮತ್ತು ಮತ್ತಷ್ಟು ಭಕ್ತಿಯು ಕೂಡ ಹೆಚ್ಚಾಗೋದ್ರಲ್ಲಿ ಅನುಮಾನನೇ ಇಲ್ಲ. ಹಾಗಾದ್ರೆ ಏನಿದು ಘಟನೆ ಅನ್ನುವಂತಹ ಕಂಪ್ಲೀಟ್ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ತುಳುನಾಡಿನ ಭಾಗದಲ್ಲಿ ನಿಮಗೆ ದೈವಾರಾಧನೆ ಅನ್ನೋದು ಒಂದು ವಿಶೇಷವಾಗಿ ಕಾಣಿಸುವಂತಹ ಒಂದು ಭಕ್ತಿಯ ಪದ್ಧತಿ. ಆದರೆ ಅದ್ಯಾವಾಗ ಕಾಂತಾರ ಸಿನಿಮಾ ಬಂತೋ ಅವತ್ತಿನಿಂದ ಈ ದೈವದ ಬಗ್ಗೆ, ದೈವಾರಾಧನೆಯ ಬಗ್ಗೆ ಮತ್ತು ದೈವ ಶಕ್ತಿಯ ಬಗ್ಗೆ ಇಡೀ ಜಗತ್ತಿಗೆ ಇಡೀ ಜಗತ್ತಿಗೆ ಪರಿಚಯ ಆಗ್ತಾ ಹೋಯಿತು. ಹಂತ ಹಂತವಾಗಿ ದೈವಗಳನ್ನ ಪೂಜಿಸುವವರ ಸಂಖ್ಯೆಯು ಕೂಡ ಹೆಚ್ಚಾಯಿತು, ದೈವವನ್ನ ನಂಬುವವರ ಸಂಖ್ಯೆಯು ಕೂಡ ಹೆಚ್ಚಾಯಿತು, ಜನರಲ್ಲಿ ಭಯ ಭಕ್ತಿಯು ಕೂಡ ಹೆಚ್ಚಾಯಿತು ಅಂತ ಹೇಳಿದ್ರೆ ಸುಳ್ಳಲ್ಲ, ಅತಿಶಯೋಕ್ತಿಯೂ ಕೂಡ ಅಲ್ಲ. ಇದೇ ರೀತಿ ತುಳುನಾಡಿನ ದೈವಾರಾಧನೆಯಲ್ಲಿ ದೇವರು ದೈವಾರಾಧಕರ ಮೇಲೆ ಅಥವಾ ದೈವಗಳು ದೈವಾರಾಧಕರ ಮೇಲೆ ಆಹ್ವಾನೆಯಾಗಿ ಅಥವಾ ನರ್ತಕರ ಮೇಲೆ ಆಹ್ವಾನೆಯಾಗಿ ಕೊಡುವಂಥ ಕೆಲವೊಂದು ಹೇಳಿಕೆಗಳು, ಕೊಟ್ಟಂತಹ ಮಾತಿನ ರೀತಿಯ ನಡೆದುಕೊಂಡಂತಹ ಅದೆಷ್ಟೋ ಅದೆಷ್ಟೋ ಘಟನೆಗಳಿದ್ದಾವೆ.
ಸೂರ್ಯಚಂದ್ರರು ಇರೋದು ಎಷ್ಟು ಸತ್ಯನೋ ಇವರು ಹೇಳುವಂಥ ಮಾತುಗಳು ಕೂಡ ಅಷ್ಟೇ ಸತ್ಯ ಅನ್ನುವಂತಹ ನಂಬಿಕೆ ಇವತ್ತಿಗೂ ಕೂಡ ಇದೆ. ಇದು ಕಾಲಾನುಕ್ರಮದಲ್ಲಿ ಸತ್ಯವಾಗ್ತಾ ಬಂದಿದೆ. ಇದೇ ರೀತಿಯಾದಂಥ ಒಂದು ಘಟನೆ ಇತ್ತೀಚೆಗೆ ಉಡುಪಿ ಜಿಲ್ಲೆಯಲ್ಲಿ ನಡೆದಿದೆ. ಹೀಗಾಗಿ ಈಗ ದೈವದ ಬಗ್ಗೆ ಇನ್ನಷ್ಟು ಶಕ್ತಿ ಮತ್ತು ಭಕ್ತಿ ಎರಡೂ ಕೂಡ ಹೆಚ್ಚಾಗ್ತಿದೆ. ಹೌದು, ಇಲ್ಲಿ ಒಬ್ಬ ಕೊಲೆ ಆರೋಪಿ ಆತನೇ ಬಂದು ಕೋರ್ಟ್ ಮುಂದೆ ಶರಣಾಗ್ತಾನೆ ಅಂತ ಹೇಳಿದ್ರೆ ದೈವದ ಶಕ್ತಿ ಎಂಥದ್ದು ಅನ್ನೋದನ್ನ ನೀವೇ ಕಲ್ಪನೆ ಮಾಡ್ಕೊಳ್ಳಿ. ಜೊತೆಗೆ ಆತ ಇದೇ ರೀತಿ ಬಂದು ಶರಣಾಗ್ತಾನೆ ಎನ್ನುವಂತಹ ಮಾತನ್ನ ಇದೇ ದೈವ ಹೇಳಿತ್ತು ಕೂಡ. ಆ ದೈವದ ನುಡಿಯಂತೆಯೇ ಈತ ಬಂದು ಶರಣಾಗಿದ್ದಾನೆ. ಈ ಮೂಲಕ ತುಳುನಾಡಿನಲ್ಲಿ ದೈವದ ಶಕ್ತಿ ಏನೋ, ಸಾಮರ್ಥ್ಯ ಏನು ಅನ್ನೋದಕ್ಕೆ ಹಿಡಿದ ಕೈಗನ್ನಡಿಯಾಗಿ ಈ ಪ್ರಕರಣ ಕಾಣಿಸ್ತಿದೆ. ಹೌದು, ತುಳುನಾಡಿನ ದೈವಾರಾಧನೆ ಒಂದು ವಿಶೇಷವಾದಂಥ ಕಲ್ಪನೆ. ಮಲೆನಾಡು ಮತ್ತು ತುಳುನಾಡಿನಲ್ಲಿ ಇದರ ಬಗ್ಗೆ ವಿಶೇಷವಾದಂಥ ಗೌರವವಿದೆ, ಭಕ್ತಿ ಇದೆ. ಜೊತೆಗೆ ಈ ದೈವಗಳ ಬಗ್ಗೆ ಒಂದು ವಿಶೇಷವಾದಂತಹ ನಂಬಿಕೆಯೂ ಕೂಡ ಇದೆ. ತುಳುನಾಡಿನಲ್ಲಿ ಅತ್ಯಂತ ಅತ್ಯಂತ ಭಕ್ತಿಯಿಂದ ಪ್ರಾರ್ಥಿಸುವಂತಹ ದೈವಗಳು, ಜೊತೆಗೆ ಆ ದೈವಗಳ ಎದುರುಗಡೆ ಹೋಗಿ ಪ್ರಾರ್ಥನೆಯನ್ನು ಮಾಡಿದಾಗ ಆ ದೈವಗಳು ಆ ಕಾರ್ಯವನ್ನು ನೆರವೇರಿಸೋದು, ಇವೆಲ್ಲದೂ ಕೂಡ ಇವತ್ತಿಗೂ ಕೂಡ ಪ್ರಶ್ನೆಗೆ ನಿಲುಕದಂಥ ಸಂಗತಿ ಮತ್ತು ಒಂದು ಮಿರಾಕಲ್ ಅಂತಾನೆ ಹೇಳ್ಬೋದು. ಅಂತಹ ದೈವಾರಾಧನೆಗಳಲ್ಲಿ ಪಂಜುರ್ಲಿ ಸೇರಿದಂತೆ ಇತ್ಯಾದಿ ದೈವಗಳು ಕೊಡುವಂಥ ಹೇಳಿಕೆಗಳಿಗೆ ಭಾರಿ ಮಹತ್ವ ಇದೆ ಹಾಗೂ ಅವುಗಳು ನಡೆದೇ ತೀರುತ್ತೆ ಅನ್ನುವಂತಹ ಒಂದು ನಂಬಿಕೆ, ಇತಿಹಾಸ ಎಲ್ಲವೂ ಕೂಡ ಇದೆ. ಅದು ಹಲವು ಬಾರಿ ಸಾಕ್ಷಾತ್ತಾಗಿ ನಡೆದಿದೆ ಕೂಡ. ಇದಕ್ಕೆ ಹೊಸ ನಿದರ್ಶನ ಅನ್ನುವಂತೆ ಪಾಂಗಳದಲ್ಲಿ ಕಳೆದ ವರ್ಷ ನಡೆದಿದಂತಹ ಶರತ್ ಶೆಟ್ಟಿ ಎಂಬಾತ ವ್ಯಕ್ತಿಯ ಕೊಲೆ ಪ್ರಕರಣ. ಕೊಲೆಗಾರರು ಸಿಗದೆ ಪೊಲೀಸರಿಗೆ ಯಾಮಾರಿಸ್ಕೊಂಡೇ ಬರ್ತಾ ಇದ್ರು. ಎಲ್ಲಿದ್ದಾರೆ ಕೊಲೆಗಾರರು, ಏನ್ ಮಾಡ್ತಿದ್ದಾರೆ ಅನ್ನುವಂತಹ ಚಿಕ್ಕ ಸುಳಿವು ಕೂಡ ಇರಲಿಲ್ಲ. ಆದರೆ ಇತ್ತೀಚೆಗೆ ಇದೇ ಶರತ್ ಶೆಟ್ಟಿ ಅವರ ಮನೆಯವರು ಪಂಜುರ್ಲಿ ದೈವದ ಮೊರೆ ಹೋಗಿದ್ದಾಗ ಆ ದೈವ ಒಂದು ಮಾತನ್ನ ಹೇಳಿತ್ತು. ಕೊಲೆಗಾರ ತಾನೇ ತಾನಾಗಿ ಎಲ್ಲರ ಮುಂದೆ ಬರುವಂತೆ ಮಾಡೋದಾಗಿ ಅಭಯವನ್ನ ನೀಡಿದಂತೆ. ದೈವ ಹೇಳಿದ ಹಾಗೆಯೇ ಕೊಲೆ ಆರೋಪಿ ಯೋಗೀಶ್ ಆಚಾರ್ಯ ಅಚ್ಚರಿಯ ರೀತಿಯಲ್ಲಿ ನ್ಯಾಯಾಲಯದ ಮುಂದೆ ಹಾಜರಾಗಿದ್ದಾನೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದಂತಹ ಘಟನೆ ಇದು. ಈ ಘಟನೆಯ ಹಿನ್ನೆಲೆಯನ್ನು ಹೇಳ್ತಾ ಹೋಗ್ತೀನಿ ನೋಡಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಫೆಬ್ರವರಿ ಐದರಂದು ಪಾಂಗಳದಲ್ಲಿನ ಒಂದು ಬಬ್ಬುಸ್ವಾಮಿ ದೇವಸ್ಥಾನದ ನೇಮದಲ್ಲಿ ಶರತ್ ಶೆಟ್ಟಿ ಭಾಗವಹಿಸಿದ್ದ. ಯಾವುದೇ ವಿಚಾರದ ಕುರಿತಂತೆ ಮಾತುಕತೆಗೆ ಬರಬೇಕೆಂದು ಆರೋಪಿ ಆ ಯೋಗೀಶ್ ಆಚಾರ್ಯ ಆತನನ್ನ ಕರ್ಕೊಂಡು ಹೋಗಿದ್ದ. ಆತನ ಸಂಗಡಿಗರು ಸೇರಿದಂತೆ ಶರತ್ತನ್ನ ಕರ್ಕೊಂಡು ಹೋಗಿದ್ರು. ಮಾತುಕತೆಯ ನೆಪದಲ್ಲಿ ಕರೆಯಿಸಿ ಆತನನ್ನ ಮಾರಕಾಸ್ತ್ರಗಳಿಂದ ಇರಿದು ಪರಾರಿಯಾಗಿತ್ತು ಆ ಗುಂಪು. ಈ ಬಗ್ಗೆ ಕಾಪು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿತ್ತು. ತನಿಖೆಯ ವೇಳೆ ಎಷ್ಟೇ ಹುಡುಕಾಡಿದ್ರೂ ಕೂಡ ಆರೋಪಿಗಳು ಪತ್ತೆಯಾಗಿರಲಿಲ್ಲ. ಎಲ್ಲಿದ್ದಾರೆ, ಏನ್ ಮಾಡ್ತಿದ್ದಾರೆ, ಏನ್ ಕಾರಣ? ಹ್ಮ್ ಹ್ಮ್ ಏನು ಕೂಡ ಗೊತ್ತಾಗ್ತಿರ್ಲಿಲ್ಲ. ಆ ನಂತರದಲ್ಲಿ ಮನೆಯವರು ಕೂಡ ಸಾಕಷ್ಟು ಪ್ರಯತ್ನಗಳನ್ನು ಮಾಡಿದ್ರು, ಏನು ಕೂಡ ಪ್ರಯೋಜನ ಆಗಿರಲಿಲ್ಲ. ಪೊಲೀಸರು ಕೂಡ ಎಲ್ಲ ಕಡೆಯೂ ಕೂಡ ಹುಡುಕಾಟವನ್ನು ನಡೆಸಿದ್ರು, ಚಿಕ್ಕ ಸುಳಿವು ಕೂಡ ಸಿಗ್ಲಿಲ್ಲ. ಆ ನಂತರದಲ್ಲಿ ಶರತ್ ಅವರ ಕುಟುಂಬಸ್ಥರು ಎರಡ್ ಸಾವಿರದ ಇಪ್ಪತ್ತ್ಮೂರರ ಮಾರ್ಚ್ ಇಪ್ಪತ್ನಾಲ್ಕರಂದು ಪಾಂಗಳದ ನಮ್ಮ ಮನೆಯಲ್ಲಿ ಒಂದು ವರ್ತೆ ಪಂಜುರ್ಲಿ ನೇಮವನ್ನು ಆಯೋಜನೆ ಮಾಡ್ತಾರೆ. ತಮ್ಮ ಕುಟುಂಬ ಸದಸ್ಯ ಅಂದ್ರೆ ಶರತ್ ಈ ರೀತಿ ಕೊಲೆಯಾಗಿ ಹೋಗ್ತಾನೆ, ಆತನನ್ನ ಈ ರೀತಿ ಮುಗಿಸಿದವರು ಇನ್ನೂ ಕೂಡ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ದೈವದ ಮುಂದೆ ಅಳಲನ್ನ ತೋಡಿಕೊಳ್ತಾರೆ. ದೈವದ ಮೊರೆಯನ್ನು ಕೂಡ ಹೋಗಿದ್ರು. ಈ ಸಂದರ್ಭದಲ್ಲಿ ದೈವಾರಾಧಕರು ಒಂದು ರೀತಿಯಲ್ಲಿ ಅತ್ಯಂತ ಭಕ್ತಿಪ್ರಾಯದಿಂದ ಈ ನಂಬಿಕೆಯನ್ನ ಇಟ್ಕೊಂಡು ಇಲ್ಲಿ ದೈವಾರಾಧನೆಯನ್ನ ಮಾಡ್ತಿರುವಂಥದ್ದು ಒಂದು. ಎರಡನೇದು, ನರ್ತಕರ ಮೇಲೆ ಬಂದಿದ್ದಂತಹ ದೈವ ಒಂದು ಮಾತನ್ನ ಹೇಳ್ತಾನೆ. ಆ ದೈವ ಹೇಳುವಂಥ ಮಾತನ್ನ ಇವರು ಕೂಡ ಅತ್ಯಂತ ಭಕ್ತಿಯಿಂದ ನಂಬಿರ್ತಾರೆ. ಆ ಮಾತು ಬೇರೆ ಏನೂ ಅಲ್ಲ, ಪಂಜುರ್ಲಿ ದೈವದ ಕೋಲದಲ್ಲಿ ಆ ಪಂಜುರ್ಲಿ ದೈವ ಕೊಡುವಂತಹ ನುಡಿ ಅಥವಾ ಹೇಳಿಕೆ ಏನು ಅಂತ ಹೇಳಿದ್ರೆ, ಆರೋಪಿಯನ್ನ ಪಾತಾಳದಲ್ಲಿ ಇದ್ರೂ ಕೂಡ ಹುಡುಕಿ ಮುಂದೆ ತಂದು ನಿಲ್ಲಿಸ್ತೇನೆ ಎನ್ನುವಂಥ ಅಭಯವನ್ನ ನೀಡಿತ್ತು. ಇದಾದ ಮೇಲೆ ಇಲ್ಲಿ ಮನೆಯವರು ಕೂಡ, ಓ ಇಲ್ಲ, ದೈವ ಹೇಳಿದೆ, ನೋಡೋಣ ಆಗುತ್ತೋ ಆಗಲ್ವೋ ಗೊತ್ತಿಲ್ಲ, ಆದ್ರೆ ಒಳ್ಳೇದು, ನಮ್ಮ ದೈವ ಇದೆ ಅಂತಾಯ್ತು, ಆಗ್ಲಿಲ್ಲ ಅಂತ ಹೇಳಿದ್ರೆ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ, ನಮ್ಮ ಹಣೆ ಬರ ಇಷ್ಟೇ ಅಂತ ಹೇಳಿ ಸುಮ್ಮನೆ ಆಗಿರ್ತಾರೆ. ಆದರೆ ದೈವಗೆ ಮಾಡುವಂಥ ಪೂಜೆ ಪುನಸ್ಕಾರದಲ್ಲಿ ಯಾವುದು ಕೂಡ ಕಿಂಚಿತ್ತೂ ಆಚೆ ಈಚೆ ಆಗದಂತೆ ನೋಡ್ಕೊಂಡಿರ್ತಾರೆ. ಅಷ್ಟೇ ಭಕ್ತಿ ಭಾವದಿಂದ ಪೂಜೆ ಪುನಸ್ಕಾರಗಳನ್ನ ಮಾಡ್ತಾನೆ ಇರ್ತಾರೆ. ಇದಾದ ಮೇಲೆ ಈ ವರ್ಷ ಅಂದ್ರೆ ಮೇ ಇಪ್ಪತ್ಮೂರರಂದು ಪ್ರಕರಣದ ಎ ಒನ್ ಆರೋಪಿ ಯೋಗೀಶ್ ಆಚಾರ್ಯ ಇದ್ದಕ್ಕಿದ್ದಂತೆ ನ್ಯಾಯಾಲಯದ ಮುಂದೆ ಬಂದು ಶರಣಾಗಿದ್ದಾನೆ. ಕೊಲೆ ಪ್ರಕರಣ ನಡೆದ ನಂತರ ಒಂದು ವರ್ಷ ಮೂರು ತಿಂಗಳು ತಲೆಮರೆಸಿಕೊಂಡಿದ್ದಂಥ ಈತ ಉಡುಪಿಯ ಮೂರನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರು ಮತ್ತು ಪ್ರಥಮ ದರ್ಜೆ ನ್ಯಾಯಿಕ ದಂಡಾಧಿಕಾರಿಯ ನ್ಯಾಯಾಲಯಕ್ಕೆ ವಕೀಲರ ಮೂಲಕ ಹಾಜರಾಗಿದ್ದಾನೆ. ಯೋಗೀಶ್ ಆಚಾರ್ಯನನ್ನ ಮೇ ಮೂವತ್ತರವರೆಗೆ ಪೊಲೀಸ್ ಬಂಧನಕ್ಕೆ ಒಪ್ಪಿಸಲಾಗಿದೆ. ಅಲ್ಲದೆ ಕೋರ್ಟ್ ಆತನನ್ನ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನಕ್ಕೂ ಕೂಡ ಆದೇಶವನ್ನ ಈಗಾಗಲೇ ಹೊರಡಿಸಿದೆ. ಅಲ್ಲಿಗೆ ಒಂದು ವರ್ಷ ಮೂರು ತಿಂಗಳುಗಳ ಕಾಲ ತಲೆಮರೆಸಿಕೊಂಡಿದ್ದಂತಹ ಆರೋಪಿ ಇದೀಗ ಕೋರ್ಟ್ಗೆ ಶರಣಾಗಿರೋದರ ಹಿಂದೆ ಪಂಜುರ್ಲಿ ದೈವದ ಮಹಿಮೆ ಇದೆ ಅಂತೇಳಿ ಸ್ಥಳೀಯರು ನಂಬಿದ್ದಾರೆ, ಮನೆಯವರು ಆರಾಧಿಸ್ತಿದ್ದಾರೆ. ಈ ಮೂಲಕ ದೈವಗೆ ಹರಕೆಯನ್ನು ತೀರಿಸುವಂತಹ ಒಂದು ಚಿಂತನೆಯಲ್ಲೂ ಕೂಡ ಮನೆಯವರು ಇದ್ದಾರೆ. ಯಾಕಂತ ಹೇಳಿದ್ರೆ ದೈವದ ಕೋಲಗಳಲ್ಲಿ ಪ್ರಶ್ನೆಗಳನ್ನ ಇಡುವಂಥದ್ದು ಸಾಮಾನ್ಯ. ಅದು ಮನೆಯವರು ಮಾತ್ರವಲ್ಲದೆ ಅಲ್ಲಿಗೆ ಸಂಬಂಧಪಟ್ಟವರು ಅಥವಾ ಅಲ್ಲಿಗೆ ಹೋದವರು, ಸಾರ್ವಜನಿಕರು ಪ್ರತಿಯೊಬ್ಬರು ಕೂಡ ಪ್ರಶ್ನೆಯನ್ನ ಇಡ್ತಾರೆ. ಈ ಪ್ರಶ್ನೆಗಳನ್ನ ಇಟ್ಟಂತ ಸಂದರ್ಭದಲ್ಲಿ ಆ ದೈವ ನರ್ತಕ ಕೊಡುವಂತ ಉತ್ತರ ಇದೆಯಲ್ಲ, ಇದು ಅತ್ಯಂತ ವಿಶೇಷವಾಗಿರ್ತದೆ. ದೈವವೇ ನುಡಿಯುವಂಥ ಅಥವಾ ನುಡಿಸುವಂತಹ ಹೇಳಿಕೆಗಳು ಅಂತ ಹೇಳಿ ನಂಬುವಂಥದ್ದು ಇದೆ. ಕೆಲವು ಕಡೆ ಸುಳ್ಳಾಗಿದ್ದು ಇದೆ, ಕೆಲವು ಕಡೆ ಬೇರೆ ಬೇರೆ ರೀತಿಯಲ್ಲಿ ಆಯಾಮಗಳನ್ನು ಪಡೆದುಕೊಳ್ಳೋದು ಕೂಡ ಇದೆ. ಈಗ ಎಲ್ಲದೂ ಕೂಡ ಒಂದೇ ರೀತಿಯಲ್ಲಿ ಇರೋದಿಲ್ಲ. ಐದು ಬೆರಳು ಹೇಗೆ ಬೇರೆ ಬೇರೆ ಥರ ಇದೆಯೋ ಹಾಗೆ ಇಲ್ಲೂ ಕೂಡ ಬೇರೆ ಬೇರೆ ರೀತಿಯಾದಂತಹ ಕೆಲವೊಂದು ಘಟನೆಗಳು ನಡೆದಿರ್ತವೆ. ಈಗ ಕೆಲವರು ಬಂದು ಕಮೆಂಟ್ ಮಾಡಿಬಿಡ್ತಾರೆ, ನಂಗೆ ಗೊತ್ತಿದೆ. ಅದಕ್ಕೆ ನಾವು ಹೇಳ್ತಾ ಇರೋದು ಇಲ್ಲಿ ಎಲ್ಲ ರೀತಿಯಾದಂತಹ ಆಚೆ ಈಚೆಗಳು ಕೂಡ ಇರ್ತವೆ, ಇಲ್ಲ ಅಂತಲ್ಲ. ಯಾವುದರಲ್ಲೂ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಇರುತ್ತೆ ಅಂತೇಳಿ ಹೇಳಲಿಕ್ಕೆ ಸಾಧ್ಯವಿಲ್ಲ. ಆದರೆ ಇಂತಹ ಘಟನೆಗಳು ನಡೆದಾಗ ದೈವದ ಬಗ್ಗೆ ಮತ್ತು ದೈವಾರಾಧನೆಯ ಬಗ್ಗೆ ಹಾಗೆಯೇ ದೈವ ಶಕ್ತಿಯ ಬಗ್ಗೆ ಒಂದು ನಂಬಿಕೆ ಹುಟ್ಟೋದ್ರಲ್ಲಿ ಅನುಮಾನನೇ ಇಲ್ಲ. ನಾವು ನಂಬುವಂಥ ದೈವ ನಮ್ಮ ಜೊತೆಗಿದೆ ಅನ್ನುವಂಥ ಅಭಯ ನಮ್ಮ ಮನಸ್ಸಿನಲ್ಲಿ ಮೂಡದೇ ಇರೋದು, ನಮ್ಮಲ್ಲಿ ಒಂದು ಶಕ್ತಿ, ಒಂದು ಸ್ಥೈರ್ಯ ತುಂಬದೇ ಇರೋದು ದೈವಗಳ ವಿಶೇಷತೆ ಅದು. ನೀನು ನಂಬು, ಭಕ್ತಿಯಿಂದ ನಂಬು, ನಾನು ನಿನ್ನ ಜೊತೆಗಿದ್ದೇನೆ ಅನ್ನೋದು ದೈವ ಸದಾ ಹೇಳುವಂಥ ಮಾತು. ಬೇರೆ ಏನೋ ವಿಶೇಷವಾಗಿ ದೈವಗಳಿಗೆ ಕೊಡಬೇಕಾಗಿಲ್ಲ. ಭಕ್ತಿಯಿಂದ ಹೋಗಿ ಎರಡು ಊದುಬತ್ತಿ ಹಚ್ಚಿ ಪ್ರಾರ್ಥನೆ ಮಾಡಿದರೆ ಸಾಕು. ಈ ದೈವಗಳದ್ದೇ ಹಾಗೆ ವಿಶೇಷತೆ. ಯಾರು ಭಟ್ರುಗಳನ್ನೇ ಕರ್ಕೊಂಡೋಗಿ ಪೂಜೆ ಮಾಡಿಸ್ಬೇಕು, ಭಟ್ರುಗಳಿಂದನೇ ಪೂಜೆ ಮಾಡಬೇಕು ಹಾಗಿಲ್ಲ. ಇಲ್ಲಿ ತುಂಬ ಸಿಂಪಲ್, ಮನೆಯವರೇ ಅತ್ಯಂತ ಭಕ್ತಿಯಿಂದ, ಶ್ರದ್ಧೆಯಿಂದ ಮತ್ತು ಶುಚಿತ್ವದಿಂದ, ಮಡಿ ಮೈಲಿಗೆಯಿಂದ ಪೂಜೆ ಮಾಡಿದರೆ ಅದಕ್ಕಿಂತ ಭಕ್ತಿಯ ಪ್ರಧಾನ ಮತ್ತೊಂದಿಲ್ಲ. ಇಲ್ಲಿ ಯಾವುದೇ ಆಡಂಬರ ಇರೋದಿಲ್ಲ, ಯಾವುದೇ ದೊಡ್ಡ ಶೋಕಿ ಮಾಡಬೇಕು ಅನ್ನುವಂಥ ಅವಶ್ಯಕತೆ ಇಲ್ಲ, ಹಾಗಿದೆ ಹೀಗಿದೆ ಅನ್ನುವಂಥ ತೋರಿಸ್ಕೊಳ್ಳುವಂಥ ಅವಶ್ಯಕತೆಯೂ ಇಲ್ಲ. ಭಕ್ತಿ ಒಂದಿದ್ರೆ ದೈವ ಪ್ರತಿಯೊಬ್ಬರ ಜೊತೆಗೂ ಕೂಡ ಇರುತ್ತೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಈ ಘಟನೆ ನಿಲ್ತಾ ಇದೆ. ಈ ಮೂಲಕ ಪಂಜುರ್ಲಿಯನ್ನ ನಂಬಿದವರಿಗೆ ಯಾವತ್ತೂ ಕೂಡ, ಪಂಜುರ್ಲಿ ಅಂತ ಅನ್ನೋ ಅಲ್ಲ, ಯಾವುದೇ ದೈವಗಳನ್ನ ಅಥವಾ ದೇವರನ್ನ ನಂಬಿದವರಿಗೆ ಯಾವತ್ತೂ ಕೂಡ ಕಷ್ಟ ಎದುರಾಗೋದಿಲ್ಲ. ಎದುರಾದಂಥ ಕಷ್ಟಕ್ಕೆ ಪರಿಹಾರವೂ ಕೂಡ ಅದೇ ದೈವ ಮಾಡಿಕೊಡುತ್ತದೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಈ ಘಟನೆ ನಿಲ್ತಾ ಇದೆ. ನಿಮ್ಮ ಅಭಿಪ್ರಾಯ ಏನು ಸ್ನೇಹಿತರೆ? ನಿಮಗೆ ಗೊತ್ತಿರೋ ಹಾಗೆ ನಿಮ್ಮ ಜೀವನದಲ್ಲಿ ಅಥವಾ ನಿಮಗೆ ಗೊತ್ತಿರೋರ ಜೀವನದಲ್ಲಿ ಇಂತಹದ್ದು ಯಾವುದಾದ್ರೂ ಒಂದು ಮಿರಾಕಲ್ ನಡೆದಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.